ನೋಡಿ, ಇದು ತಿಮರೆ ಚಟ್ನಿ, ತಿಮರೆ ಚಟ್ನಿ, ಹೊನಗೊನೆ ಸೊಪ್ಪು ಮತ್ತು ತಿಮರೆ ಚಟ್ನಿ, ಅದನ್ನು ಕಲಸಿದ್ದ ಅನ್ನ. ಅದಕ್ಕೊಂದೆರಡು ಮಿಕ್ಸ್ಚರ್ ಇದೆ ಅಷ್ಟೆ. ಆ ಮಿಕ್ಸ್ಚರ್ಗಿಂತನೂ ಚಪ್ಪರಿಸಿ ಅವಳು ತಿಂತಾ ಇರೋದು ಏನಂತ ಹೇಳಿದರೆ ತಿಮರೆ ಚಟ್ನಿ, ಸೊಪ್ಪಿನ ಚಟ್ನಿಯನ್ನು ಚಪ್ಪರಿಸಿ ಚಪ್ಪರಿಸಿ ತಿಂತಾ ಇದ್ದಾಳೆ. ಏನು ವಿಚಿತ್ರ ಅಂತ ಗೊತ್ತಿಲ್ಲ. ನಾನೊಂದು ಫೇಸ್ಬುಕ್ಕಲ್ಲಿ ಒಬ್ಬರು ಪೋಸ್ಟ್ ಹಾಕಿದ್ದು ಓದಿದ್ದೆ, ಅವರದ್ದು ಬೆಕ್ಕು ಟೊಮೆಟೊ ಹಣ್ಣು ತಿಂತಿತ್ತಂತೆ. ಮತ್ತು ನಮ್ಮದೊಂದು ಬೆಕ್ಕು ಬೀಟ್ರೂಟ್ ತಿಂತಿತ್ತು, ತುಂಬ ಇಷ್ಟಪಟ್ಟು ಬೀಟ್ರೂಟ್ ಅನ್ನ ಊಟ ಮಾಡ್ತಿತ್ತು, ಜೋಳ ತಿಂತಿತ್ತು, ಮತ್ತು ಚಿಕ್ಕು ಹಣ್ಣು ತಿಂತಿತ್ತು. ಯಾವ ರೂಪದ ಬೆಕ್ಕು ಏನು, ಯಾವ್ಯಾವುದಕ್ಕೆ ಏನೇನು ಇಷ್ಟ ಏನು ಗೊತ್ತಿಲ್ಲ. ಇದಕ್ಕೆ ಒಣ ದ್ರಾಕ್ಷಿ ತುಂಬ ಇಷ್ಟ, ಡ್ರೈ ಫ್ರೂಟ್ಸು ಸಿಕ್ಕಾಪಟ್ಟೆ ಇಷ್ಟಪಡ್ತದೆ ಒಣ ದ್ರಾಕ್ಷಿ, ಅದನ್ನು ಕೆ ಜಿಗಟ್ಟಲೆ ತಿಂತಾಳೆ. ಮತ್ತು ಇದು ನೋಡಿದು ತಿಮರೆ ಚಟ್ನಿ ಅಂತೇಳಿ ನಾನು ಹೇಳೋದು, ನಂಗೆ ಬಹಳ ವಿಚಿತ್ರ ಆಯಿತು. ಸ್ಟ್ರಾಂಗ್ ಆಗಿದೆ, ಫುಲ್ಲು ಸೊಪ್ಪು ಹಾಕಿದ್ದೇನೆ ನಾನು, ಸ್ವಲ್ಪ ಹೊನಗೊನೆ ಸೊಪ್ಪು, ತಿಮರೆ, ಇಷ್ಟು ಮೆಣಸು, ಆಮೇಲೆ ಇಂಗು, ಉದ್ದಿನಬೇಳೆ, ಆಮೇಲೆ ಅದೇ ಕಾಯಿ ಮೆಣಸು, ಹಸಿ ಮೆಣಸು, ಕಾಯಿ ಮೆಣಸು ಮತ್ತು ಕೆಂಪು ಮೆಣಸು ಎರಡು ಹಾಕಿದ್ದೇನೆ, ಹುಣಸೆಹಣ್ಣು ಹಾಕಿದ್ದೇನೆ. ಅದೆಲ್ಲ ಬೆಕ್ಕು ನೆಲ ಬಿಡೋದಿಲ್ಲ. ಚಾವು ಒಬ್ಬ ಎಷ್ಟು ಹಾಕಿದವು ಈಗ ಅಂದರೆ ಇದು ನಾಲ್ಕನೇ ಸಲ ಏನೋ ತಿಂತಾ ಇರೋದು ಅದು ಹಾಕಿದ್ದು, ನೆಲ ಎಲ್ಲ ನೆಕ್ತದೆ ಚಪ್ಪರಿಸಿ. ಬಹಳ ವಿಚಿತ್ರ ಅನ್ನಿಸ್ತಾ ಇದೆ ಅಲ್ವಾ? ನೀವೇನು ಹೇಳ್ತೀರಾ ಫ್ರೆಂಡ್ಸ್? ಎಲ್ಲಿಯಾದರೂ ಸೊಪ್ಪಿನ ಚಟ್ನಿ ಏನೋ ಬೇಕು ಇಷ್ಟು ಚಪ್ಪರಿಸಿ ತಿಂತಾ ಇದೆಯಾ? ಮೊದಲು ಅನ್ನ ಹಾಕಲಿಲ್ಲ. ನಾನು ಈ ವಿಡಿಯೋ ಮಾಡಿ ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಕಾರಣ ಏನು ಅಂತ ಹೇಳಿದರೆ, ಈಗ ಅನ್ನ ಹಾಕ್ತಾ ಇರೋದು, ಕಲಸಿದ ಅನ್ನ ಹಾಕ್ತಾ ಇರೋದು, ಸ್ಟಾರ್ಟಿಂಗ್ ಚಟ್ನಿ ಅಷ್ಟನ್ನೇ ಹಾಕಿದ್ದು, ಬರೀ ಚಟ್ನಿಯನ್ನು ತಿಂತಾ ಇತ್ತದು. ಬಹಳ ವಿಚಿತ್ರವಾಗಿ ಅನಿಸ್ತು. ಅದನ್ನು ವಿಡಿಯೋ ಮಾಡೇ ಇಲ್ಲ ನಾನು. ಮತ್ತು ಕಲಸಿದ ಮೇಲೆ ಈಗ ಅನ್ನ ಹಾಕ್ತಾ ಇದ್ದದ್ದು ನಿಮಗೆಲ್ಲ ವಿಡಿಯೋ ಮಾಡಿ ತೋರಿಸ್ತಾ ಇರೋದು.